ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಕೂಡ ಶುಭೋದಯ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ. ನೈಟ್ ಡ್ಯೂಟಿ ಇತ್ತು, ಮುಗಿಸ್ಕೊಂಡು ಮನೆಗೆ ಅಂತ ಬಂದಿದ್ದೆ. ಮನೆ ಬಂದಮೇಲೆ ಮತ್ತೆ ಸೀದಾ ನಮ್ಮ ತಂಗಿ ಊರಿಗೆ ಹೋಗ್ತಾ ಇದ್ಲ, ಅದಕ್ಕೆ ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ರೈಲ್ವೆ ಸ್ಟೇಷನ್ ಕರ್ಕೊಂಡು ಹೋದೆ. ಮಧ್ಯಾಹ್ನ ಅಷ್ಟೊತ್ತಿಗೆ ತಿಂಡಿ ಎಲ್ಲ ತಿಂದ್ಕೊಂಡು ಮುಗಿಸ್ಕೊಂಡು ರೈಲ್ವೆ ಸ್ಟೇಷನ್ಗೆ ಬಂದೆ. ರೈಲ್ವೆ ಸ್ಟೇಷನ್ ಒಂದು ವೀಡಿಯೋ ಮಾಡೋಣ ಅಂತ ಅನಿಸ್ತು, ವೀಡಿಯೋ ಮಾಡಿದೆ. ಅಲ್ಲಿ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿತ್ತಲ್ಲ, ಅದಕ್ಕೆ ಒಂದು ಇರಲಿ ಅಂತ ಹೇಳ್ಬಿಟ್ಟು ನನ್ನ ಕಡೆಯಿಂದ ಒಂದು ವೀಡಿಯೋ, ಅದು ಗಾಂಧಿ ತಾತನ ವೀಡಿಯೋ ನೋಡ್ಬಿಟ್ಟು ನನಗೆ ತುಂಬಾ ಖುಷಿ ಆಯ್ತು. ತುಂಬ ಚೆನ್ನಾಗಿ ಮಾಡಿದ್ದಾರೆ ರೈಲ್ವೆ ಸ್ಟೇಷನ್ ನಮ್ಮ ದಾವಣಗೆರೆ ನೋಡಿ. ಅದಾದ್ಮೇಲೆ ನಮ್ಮಮ್ಮ ನಾನು ರೈಲ್ವೆ ಸ್ಟೇಷನ್ ಬಿಟ್ಟು ಸೀದಾ ಮಾರ್ಕೆಟಿಗೆ ಬಂದ್ವಿ. ಒಂದಿಷ್ಟು ಬರತುಣಿ ಬಂತಲ್ಲ, ತುಕಮ್ಮನ ಹಬ್ಬನ ಬಂತು, ಅದಕ್ಕೆ ಒಂದಿಷ್ಟು ಸಾಮಾನು ಮತ್ತು ಚೀಲಗಳು ತಗೋಬೇಕಾಯ್ತು. ಒಂದಿಷ್ಟು ಹಸಿಮೆಣ್ಸಿನ್ಕಾಯಿ, ಆಮೇಲೆ ಒಣ ಮೆಣ್ಸಿನ್ಕಾಯಿ, ಖಾರ ಪುಡಿಗೆ ಅದಕ್ಕೆಲ್ಲ ಬೇಕು, ಬಾರಪ್ಪ ಹೋಗಿ ಬರೋಣ ಅಂತಂತ ಅದಕ್ಕಂತಲೇ ಬಂದಿದ್ದೆ ಸ್ನೇಹಿತರೆ. ನೋಡಿ ರಶ್ ಅಂದ್ರೆ ರಶ್ ಇತ್ತು, ಫುಲ್ಲಾಗಿ ಭರ್ಜರಿ ರಶ್. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿ ನೋಡಿದ್ರೆ ಜನ ಬರೀತ ಜನ, ಬರೋಬ್ಬರಿ ಜನ ಸ್ನೇಹಿತರೆ ಮಾರ್ಕೆಟ್ ಒಳಗೆ. ನೋಡಿ ನೀವೇ ಫುಲ್ಲಾಗಿ.
ರೆಡಿ ಆಯ್ತು.
ಬೇಡಪ್ಪ.
ರೆಡಿ ಆಗ್ತದೆ.
ತಿನ್ನಲ್ಲ ಮಾಡಲ್ಲ ಬರವ. ಬಾದಾಮ್ ಪೌಡ್ರ್ ಸುಮ್ಮನೆ ತಂದಿಕ್ಕಿದ್ವಿ, ಒಬ್ರು ತಿನ್ಲಿಲ್ಲ.
ಏನಪ್ಪ ಅದನ್ನ ಗೋಡಂಬಿ ಹಾಲು ಏನೋ ತಂದು ಹೋಗ್ತಿರ್ತಾನೆ.
ಹಾಂ, 500 ರೂಪಾಯಿನೋ ಹೋಗ್ತಾವ ಅಂತ. ಇನ್ನೂ ಒಂದು ಡಬ್ಬಿ ತರ್ರ ಅಂತ ಮಾಡಿದ್ವಿ ನಾವು, ತಾಯಿ ಮಗ ಸೇರ್ಕೊಂಡು.
250.
ಅಲ್ಲ, ಅದನ್ನ ಇನ್ನೊಂದು ಡಬ್ಬಿ ತರ್ರ ಅಂತ ಮಾಡಿದ್ವಿ. ಮತ್ತೆ ಸದ್ಯ ಒಂದು ಡಬ್ಬಿ ತಂದ್ರೆ ಸಾಕಾದ.
ಹ್ಞೂ.
ಮಾರ್ಕೆಟ್ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು ಸ್ನೇಹಿತರೆ. ಅಲ್ಲಿದ್ದ ಮನೆಗೆ ಹೋಗ್ಬೇಕಾರೆ ಕಬ್ಬಿನಲ್ಲಿ ನೋಡಿದೆ, ನನಗೆ ಬೇಕೇ ಬೇಕಂತ ಕುಂತೆ. ಅದಕ್ಕೆ ನಮ್ಮಮ್ಮ ಕೇಳಿದ ತಕ್ಷಣ ಕೊಡಿಸ್ತು, ಕುಡ್ಕೊಂಡು ಕಬ್ಬಿನಲ್ಲಿ ಕುಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ ಸ್ನೇಹಿತರೆ. ಮನೆಗೆ ಬರ್ಬೇಕಾದ್ರೆ ಅಲ್ಲಿ ಬಸವಣ್ಣನ ಮೂರ್ತಿ ನೋಡಿದೆ. ಬಸವಣ್ಣನ ಮೂರ್ತಿ ಅವ್ರಿಗೆ ಒಂದು ನಮಸ್ಕಾರ ಮಾಡ್ಕೊಂಡು ಅಲ್ಲಿಂದ ಸೀದಾ ಮನೆಗೆ ಬಂದ್ವಿ. ಬಾ ಇಲ್ಲೇ 10 ರೂಪಾಯಿ ಕೊಡ್ರಿ, ಭಾಳ ಬೇಡ.
ಆಗ್ಲೇ ಒಂಚೂರು ಚೀಟಿ ಮೈಯಂಗಿ ಅಕ್ಕವಲ್ಲ.
ಅಕ್ಕ ಅಕ್ಕ, ನನಗೇನು ಹಾಕ್ಯಾರಲ್ಲ, ನಾನೇ ಯಾವತ್ತಕ್ಕೆ.
ಆ ಅಜ್ಜನ ಅಂಗಡಿಯಾಗ ಒಂದಿಟ್ಟು ಹೆಸ್ರು ಕಾಳು ಅವನ್ ತಾಂದೋಗ್ಬಿಡ, ಮಡ್ಕಿ ಕಾಳು.
ಯಾವ ಅಲ್ಲೇ?
ಅಲ್ಲಿ ಚಾಮೂರ, ಇಲ್ಲ ಅಲ್ಲ, ಶಾಮನೂರ.
ಹ್ಞೂ.
ಒಂದಿಷ್ಟು ಬ್ಯಾಳಿ.
ರೋಡ್ ರೋಡಿಗೆ ಅಂತ ನೋಡಿ.
ಮೊಟ್ಟಿ ತರ್ತಾರ, ಚಿಕನ್ ತರ್ತಾರ ಅಂತಲ್ಲ ಬಾಬಾ ಐತಿ.
ಮನೆ ಬಂದ ತಕ್ಷಣ ನಾ ಮನೆಗೆ ಹೋಗೋಣ ಅನ್ನೋ ಟೈಮ್ನಾಗ ನಮ್ಮ ಅಮ್ಮ ಬಾಬಾಜಿ ಬ್ಯಾಂಕಿಗೆ ಹೋಗ್ಬರಂ ಬಾರಪ್ಪ ಅಂದ್ರೆ ದುಡ್ಡು ಬಿಡ್ಸ್ಕೋಬೇಕು ಅಂತಂತು. ಅದಕ್ಕೆ ಬಾಬಾಜಿ ಬ್ಯಾಂಕಿಗೆ ಒಂದು ವಿಸಿಟ್ ಹಾಕಿ ಅಲ್ಲಿಂದ ಗೋಬಿ ಫ್ರೈಡ್ ರೈಸ್ ನನಗೆ ನೆನಪಾತು. ಹಂಗಾಗಿ ನಾನು ಗೋಬಿ ಫ್ರೈಡ್ ರೈಸ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಗೋಬಿ ರೈಸ್ ತಗೊಂಡು ಮನೆಗೆ ಬಂದೆ ಸ್ನೇಹಿತರೆ. ಅಷ್ಟೊತ್ತಿಗಾಗಲೇ ಟೈಮ್ ಬೇರೆ 7 ಗಂಟೆ ಆಗಿತ್ತು. ಗಡಗಡ ಸ್ನಾನ ಮಾಡ್ಕೊಂಡು ಡ್ಯೂಟಿ ಬಂದೆ. ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.